ಶೀರ್ಷಿಕೆ: ನೀನೇ ನಮ್ಮ ಪಾಲಿಗೆ ಮಾಡ್ರನ್ ಗುರು, ವಿಧಿಗರ್ಭ ಸಂಜಾತ. ದೇವರು ದಿಂಡ್ರು ಅಂದರೆ ಕೈ ಕೈ ಮುಗಿತೀಯಾ, ಬೆರಳು ತುಂಬ ಉಂಗುರ ಹಾಕ್ಕೊಂಡು ಫೋಸ್ ಕೊಡ್ತೀಯ, ಬಡವರಿಗೆ ಫುಡ್ ಕಿಟ್ ಕೊಟ್ಟು ಫೋಟೋ ತೆಗಿಸ್ತೀಯಾ, ಸಾಲ ತಗೊಂಡವನು ಸತಾಯಿಸಿದ್ರೆ ಮುಕ್ಕಿ ನೀರು ಕುಡಿತೀಯಾ. ಯಾಕೆ ಗುರು ನೀನು ಹೀಗೆ? ಅವಾಗವಾಗ ಸ್ಪೋರ್ಟ್ಸ್ ಹೆಸರಲ್ಲಿ ಟೂರ್ನಮೆಂಟ್ ಇಡ್ತೀಯಾ, ಹಬ್ಬ ಹರಿದಿನ ಬಂದರೆ ನೀನೇ ಚಂದ ಎತ್ತೀಯ, ಚೀಟಿ ಪಾಟಿ ಅಂತ ವಸೂಲಿಗೆ ನೀನೇ ಎಳಿತೀಯಾ, ಹೇಳ್ದೆ ಕೇಳ್ದೆ ಊರನ್ನು ಬಿಟ್ಟು ಹೊರಟೇ ಬಿಡ್ತೀಯಾ. ಎಲ್ಲೆಲ್ಲಿ ಗುರು ನಿನ್ನನ್ನು ಹುಡ್ಕೋದು? ಎಲೆಕ್ಷನ್ ಬಂದರೆ ನಿಂದೇ ಹವಾ ಊರಲ್ಲಿರ್ತದೆ, ಅದು ಮುಗಿದ ಕೂಡಲೇ ಮೂರಂತಸ್ತಿನ ಮನೆ ಹಾಗೆ ಹೇಳ್ತದೆ. ಮೂರು ಕಾಸಿನ ಕೆಲಸ ಮಾಡಿಸ್ದೆ ಹೋದರೂ ಶಾಲು ಸನ್ಮಾನ ನಿನಗೆ ಜೋರಾಗಿರ್ತದೆ. ಹೇಳ್ಗುರು ನಿನ್ನ ಸೀಕ್ರೆಟು. ಪಡ್ಡೆ ಹುಡುಗರ ಗ್ಯಾಂಗ್ಗೆ ನಿಂದೆ ಫಂಡ್ ಜೋರಾಗಿರ್ತದೆ. ಹುಟ್ಟು ಹಬ್ಬ ಬಂದರೆ ಊರು ತುಂಬ ನಿಂದೆ ಬ್ಯಾನರ್ ರಾರಾಜಿಸ್ತದೆ. ನಾಲ್ಕು ಅಕ್ಷರ ಕಲಿದೆ ಹೋದರೂ ನಾಲ್ಕು ತಲೆಮಾರಿಗೆ ಆಗುವಷ್ಟು ಆಸ್ತಿ ಮಾಡ್ಕೊಂಡಿದ್ದೀಯಾ. ಏನು ಗುರು ನಿನ್ನ ಲೀಲೆ? ಈ ದುನಿಯಾದಲ್ಲಿ ಬದುಕೋ ಮಾರ್ಗ ನಮಗೂ ಕೊಂಚ ತಿಳಿಸು, ಅಲ್ಪ ಸ್ವಲ್ಪ ಕಲಿಸು. ನಿನ್ನ ಹೆಸರು ಹೇಳ್ಕೊಂಡು ನಾವು ಉದ್ಧಾರ ಆಗ್ತೀವಿ, ಶೋಕಿ ಪಾಕಿ ಮಾಡ್ಕೊಂಡು ಬದುಕನ್ನು ಎಂಜಾಯ್ ಮಾಡ್ತೀವಿ. ನೀನೇ ನಮ್ಮ ಪಾಲಿಗೆ ಮಾಡ್ರನ್ ಗುರು. ಎಲ್ಲಿದ್ದೀಯಾ ಹೇಳು ಗುರು. ಇದು ಗರ್ಭ ಸಂಜಾತ.